ಶ್ರೀಮತೆ ರಾಮಾನುಜಾಯ ನಮಃ. ಆನೆಗಳಿಗೆ ನಮ್ಮ ಮನೆಯ ಎಲ್ಲ ಲಕ್ಷ್ಮಿಯರು ಆನೆ ಬಂದಿದೆ ಮನೆಗೆ, ನಾರಾಯಣನೆಂಬ ಆನೆ, ಮಹಾಲಕ್ಷ್ಮಿ ಎಂಬ ಆನೆ. ಈಗ ಅದಕ್ಕೆ ಆನೆಗೆ ಆನೆ ಪ್ರಸಾದವನ್ನು ನೀಡಲಿದ್ದಾರೆ. ದೇವತಾಭ್ಯೋ ನಮಃ. ಆನೆಗೆ ಮೊದಲು ಪ್ರೀತಿಯಿಂದ ಕಡಲೆಯನ್ನು ನೀಡಲಾಗುತ್ತದೆ. ಆಮೇಲೆ ಕಬ್ಬು. ಹಿಂದೆ ಇವತ್ತೇ ಕಬ್ಬಿನ ಕ್ಷೇತ್ರದಿಂದ, ತೋಟದಿಂದ ತಂದಂತಹ ಕಬ್ಬನ್ನು, ರಸಭರಿತವಾದ ಕಬ್ಬನ್ನು ನಮ್ಮ ಆನೆಗಳಿಗೆ ಸಮರ್ಪಿಸಲಾಗ್ತಾ ಇದೆ. ಹಾಗೆಯೇ ಕಡಲೆ ಮತ್ತು ಬೆಲ್ಲ, ತೆಂಗಿನಕಾಯಿ ಮತ್ತು ಬೆಲ್ಲ.
ತೆಂಗಿನಕಾಯಿ ತೆಂಗಿನಕಾಯಿ ಅಕ್ಕಿ.
ವಿಜಯಲಕ್ಷ್ಮಿ ಕಾಪಾತಮ್ಮ. ಹಾಗೆಯೇ ಆನೆಗಳಿಗೆ ಭತ್ತ, ಅಕ್ಕಿಯನ್ನು ಸಹ ನೀಡಲಾಗ್ತಾ ಇದೆ. ನಮ್ಮ ಶ್ರೀಕ್ಷ್ಮ ಈಗಾಗಲೇ ಒಂದು ಬಾಳೆಹಣ್ಣನ್ನು ಅವಳ ಪಾಠಗಳು ಆನೆ ಕೊಡೋಕ್ಕೆ ಮುಂಚೆ ಬಾಳೆಹಣ್ಣು ತಿಂತಾ ಇದೀಯಾ, ಬಾ. ಹ್ಞೂ ಬಾಳೆಹಣ್ಣನ್ನು ಕೊಡಿ. ಶ್ರೀಮತಿ ನಾರಾಯಣ. ಈಗ ಕ್ರಮದಂತೆ ಬಾಳೆಯ ಹಣ್ಣುಗಳನ್ನು ಸಮರ್ಪಿಸಲಾಗುತ್ತೆ ಆನೆಗಳಿಗೆ. ಶ್ರೀಕೃಷ್ಣಾಯ ನಮಃ. ಗಜಲಕ್ಷ್ಮೀ ದೇವತಾಭ್ಯೋ ನಮಃ.
ಕುಚ್ ಕುಚ್
ಯಥಾಭಾಗಶಃ ನೈವೇದ್ಯಂ ಸಮರ್ಪಯಾಮಿ. ಈಗ ಉಪ್ಪಿಲ್ಲದ ದೋಸೆಯನ್ನು ಭಗವಂತನಿಗೆ ನೈವೇದ್ಯ ಮಾಡಲಾಗುತ್ತೆ. ಆರತಿ ಆಗುವಾಗ ನೋಡೋಣ, ನೀವೆಲ್ಲ ಮುಂದಿನ ಭಾಗವನ್ನು ನೋಡಿ.
Chopapana Chotapana Okachi ಅವರು ಅಪ್ಪ ಒಕಾಚಿ.
ಭಗವಂತನಿಗೆ, ಆನೆ ದೇವತೆಗಳಿಗೆ ಈಗ ನಿವೇದನ ಆಗುತ್ತೆ.